ನಮಸ್ಕಾರ, ನಾನು ಗಜಾನನ ಶರ್ಮಾ. ನನಗೆ ಇವತ್ತು ಸ್ನೇಹಿತ ಅನಂತ್ ಕುಣಿಗಲ್ ಅವರು ಮಾತಾಡಿ ನಿಮ್ಮ ಮನೆಗೆ ಹಾಗೆ ಬರ್ತೀನಿ ಅಂತಂದರು. ಬನ್ನಿ ಚಾ ಕುಡಿಯೋಣ ಅಂದೆ ನಾನು. ಆದರೆ ಅವರು ಬರುವಾಗ ಇದೊಂದು ಮೂರ್ನಾಲ್ಕು ಪುಸ್ತಕಗಳ ಬಾಕ್ಸನ್ನು ತಂದರು. ನನಗೆ ಇದನ್ನು ನೋಡಿ ಎಷ್ಟು ಖುಷಿಯಾಗ್ತಿದೆ ಅಂತಂದರೆ, ನಿಜವಾಗಿಯೂ ಈಗ ಒಳಗಿನ ವಸ್ತುಗಳಿಗಿಂತ ಹೊರಗಿನ ಬಾಕ್ಸಿಗೆ ಬೆಲೆ ಇರುವಂತಹ ಕಾಲ ಇದು ಬೇರೆ. ಅದರಲ್ಲೂ ಒಳಗಡೆಯ ವಸ್ತು ಪುಸ್ತಕ ಆಗಿ ಹೊರಗಡೆ ಇಂಥ ಸುಂದರವಾದ ಬಾಕ್ಸ್ಗಳಿದ್ದಾವೆ ಅಂತಂದರೆ, ಯಾರಿಗಾದರೂ ಉಡುಗೊರೆ ಕೊಡೋದಕ್ಕೋ ಅಥವಾ ಯಾರಿಗಾದರೂ ನಮ್ಮ ಸ್ನೇಹಿತರಿಗೆ ನೆನಪಿನ ಕಾಣಿಕೆ ಕೊಡೋಕ್ಕೋ ಬಹಳ ಉಪಯೋಗ ಆಗುವಂಥದ್ದು. ಜೊತೆಗೆ ಹೊಸ ಆಲೋಚನೆಗಳನ್ನು ಹುಟ್ಟು ಹಾಕಿ ಎಲ್ಲದಕ್ಕೂ ಕವರ್ಗಳಿದೆ, ಸ್ವೀಟ್ ಬಾಕ್ಸ್ಗಳಿರ್ತವೆ, ಪಟಾಕಿ ಕೂಡ ಒಂದು ಬಾಕ್ಸ್ ಇರುತ್ತೆ. ಆದರೆ ನಮ್ಮ ಪುಸ್ತಕಗಳನ್ನು ನಾವೆಲ್ಲೋ ಅಂಗಡಿನಲ್ಲಿ ಅವ್ರ ಹತ್ರ ಗಿಫ್ಟ್ ಪ್ಯಾಕ್ ಮಾಡಿಕೊಡಿ ಅಂತ ಹೇಳಬೇಕು. ಎಷ್ಟೋ ಸರಿ ಅವ್ರ ಹತ್ರ ಅದು ಇರಲ್ಲ ಸರ್, ನಾವು ಬರೀ ಪುಸ್ತಕ ಮಾರ್ತೀವಿ, ಹೊರಗಡೆ ಗ್ಯಾ ಏನೆಲ್ಲ ತಾಪತ್ರಯಗಳಿದೆ ಇರ್ತಿದ್ವು. ಆದರೆ ಇಂಥದ್ದೊಂದು ಬಾಕ್ಸ್ಗಳನ್ನು ಕೊಡ್ಬೋದು ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಈ ವೀರಲೋಕದ ಬಗ್ಗೆ ನನಗೆ ಯಾವಾಗಲೂ ಒಂದು ಖುಷಿ ಇದೆ. ನಾನು ಅವ್ರ ಜೊತೆಗೇನು ಭಾಳ ಸಹಕರಿಸಿದ್ದೀನಿ ಅಂತೆಲ್ಲ ಹೇಳಲ್ಲ, ಆದರೆ ಅವ್ರ ಬಗ್ಗೆ ಒಂದು ಅಚ್ಚರಿ ಇದೆ, ಜೊತೆಗೆ ಒಂದು ಮೆಚ್ಚುಗೆ ಕೂಡ ಇದೆ. ಏನು ಅಂದರೆ ಹೊಸ ಹೊಸದನ್ನು ಮಾಡ್ತಾ ಇರ್ತಾರೆ. ಏನಾದ್ರು ಹೊಸ ಹೊಸ ಯೋಜನೆ, ಹೊಸ ಯೋಚನೆ ಅವ್ರದ್ದು ಹಾಕ್ಕೊಬಿಡ್ಬೋದು. ವೀರಲೋಕ ಹೊಸ ಯೋಚನೆ, ಹೊಸ ಯೋಜನೆ ಕನ್ನಡದ ಕುರಿತು ಅಂತ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈಗ ನೋಡಿ ಈ ಬಾಕ್ಸ್ಗಳು, ಇದು ಇದಕ್ಕೆ ಇದು ಇದು ಏನು ಹೆಸರು ಅಂತ ಖಜಾನೆ ಅನ್ನೋ ಹಾಗೆ ಅಂತ ಎಷ್ಟು ಚೆನ್ನಾಗಿದೆ. ಇದರೊಳಗೆ ಒಂದು ಪುಸ್ತಕ ಇಟ್ಕೊಂಡ್ರೆ ನಮಗೆ ತೆರೆದು ಬೇಕಾದಾಗ ಓದೋಕ್ಕೆ, ಈಗ ನನ್ನ ಹತ್ರ ಕುರುಕ್ಷೇತ್ರ ಇದೆ, ಕುರುಕ್ಷೇತ್ರ ಇದರಲ್ಲಿ ಇಟ್ಕೊಂಡ್ರೆ ಆಮೇಲೆ ತೆಗೆದು ಓದೋಕ್ಕೆ, ಏ ಇದರಲ್ಲಿದೆ ಅಲ್ಲಿ ನೋಡು, ಆ ಬಾಕ್ಸಲ್ಲಿದೆ ಆ ಪುಸ್ತಕ ಓದು ಅಂತಂದರೆ ಓದೋರಿಗೂ ಖುಷಿಯಾಗುತ್ತೆ, ಅಥವಾ ಯಾರಿಗೋ ಉಡುಗೊರೆ ಕೊಟ್ಟಾಗ ಅವರಿಗೂ ಖುಷಿಯಾಗುತ್ತೆ. ಇದು ನಿಜವಾಗಿಯೂ ಭಾಳ ಒಳ್ಳೆಯ ಪ್ರಯತ್ನ ಮಾಡ್ತಾಯಿದ್ದೀರಿ ನೀವು. ಇದು ನನ್ನ ಫೋಟೋ ಹಾಕಿದ್ದಕ್ಕಾಗಿ ನಂಗೆ ಒಂಚೂರು ಅಷ್ಟು ಇದು ಅನಿಸ್ಲಿಲ್ಲ. ಯಾಕೆಂದರೆ ದೊಡ್ಡ ದೊಡ್ಡ ಸಾಹಿತಿಗಳದ್ದು ಆ ಚಿತ್ರಗಳಿದ್ದಾಗ ನಮಗೆ ಗೌರವ ಬರುತ್ತೆ. ಈಗ ಶಿವರಾಮ್ ಕಾರಂತರ ಪುಸ್ತಕಗಳನ್ನು, ಕುವೆಂಪು ಅವ್ರ ಪುಸ್ತಕಗಳನ್ನು, ತೇಜಸ್ವಿ ಅವ್ರ ಪುಸ್ತಕಗಳನ್ನು ಅವ್ರ ಫೋಟೋದ ಜೊತೆಗೆ ಈ ಥರ ಬಾಕ್ಸ್ ತೆಗೆದು ಓಪನ್ ಮಾಡಿದಾಗ, ಅಥವಾ ನಾವು ಯಾರಿಗೋ ಉಡುಗೊರೆ ಕೊಟ್ಟಾಗ ಅದನ್ನು ಅವರು ತೆಗೆದು ನೋಡುವ ಮೊದಲು ಒಂದು ಗೌರವ ಅಲ್ಲೇ ಬಂದುಬಿಡುತ್ತೆ. ಏ ನಾನು ಇಂಥವ್ರ ಪುಸ್ತಕ ಇದೆ ಇದರಲ್ಲಿ ಅಂಥೇಳಿ. ಆಮೇಲೆ ಪುಸ್ತಕವನ್ನು ತೆಗೆದು ನೋಡ್ತಾರೆ, ಅದು ಅವರಿಗೆ ಇಷ್ಟ ಆಗುವಂಥ ಪುಸ್ತಕ ಆಗಿಬಿಟ್ರೆ, ಓ ಮಲೆಗಳಲ್ಲಿ ಮದುಮಗಳು, ಕುವೆಂಪು ಅವರು, ಎರಡು ಒಂಥರ ಡಬಲ್ ಧಮಾಕ ಅಂತಾರಲ್ಲ, ಆ ಥರ ಆಗುವಂಥ ಒಂದು ಪ್ರಯತ್ನ ಇದು. ಇದು ನಿಜಕ್ಕೂ ನನಗಂತೂ ತುಂಬ ಖುಷಿ ಕೊಡ್ತು. ಈ ಥರದ ಹೊಸ ಹೊಸ ಪ್ರಯತ್ನಗಳ ಮೂಲಕ ನಾವು ಹೆಚ್ಚು ಓದುಗರನ್ನು ತಲುಪುವಂಥ ಅವಶ್ಯಕತೆ ಇದೆ. ಓದುಗರು ಇವತ್ತೇನಾಗಿದೆ, ಓದುಗರ ಎದುರಿಗೆ ತುಂಬ ಆಯ್ಕೆಗಳಿದೆ, ತುಂಬ ಆಯ್ಕೆಗಳಿದೆ. ಅಂಥ ಆಯ್ಕೆಗಳನ್ನು ಅವರೆದುರು ನಾವು ಒಡ್ಡುವಾಗ ಈ ಥರ ಒಳ್ಳೆಯ ದಾರಿಯಲ್ಲಿ ಅದನ್ನು ಕೊಟ್ಟರೆ, ಒಳ್ಳೆಯ ಮಾರ್ಗದಲ್ಲಿ ಅವರಿಗೆ ಆ ಪುಸ್ತಕವನ್ನು ನಾವು ತಲುಪಿಸಿದರೆ ಅದು ಅವ್ರ ಮನಸ್ಸಿಗೂ ಹಿತ ಆಗುತ್ತೆ, ಕೊಡೋರಿಗೂ ಹಿತ ಆಗುತ್ತೆ. ಜೊತೆಗೆ ಕನ್ನಡ ಒಂದು ಒಳ್ಳೆಯ ಮಾರುಕಟ್ಟೆಯನ್ನು, ಕನ್ನಡದ ಪುಸ್ತಕಗಳು ಒಂದು ಒಳ್ಳೆಯ ಮಾರುಕಟ್ಟೆಯನ್ನು ಪಡೆಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ವೀರಲೋಕದ ಇಂತಹ ಪ್ರಯತ್ನಗಳು ಜಾರಿಯಲ್ಲಿರಲಿ. ಮತ್ತು ಇದು ಪುಸ್ತಕಗಳನ್ನು ಕೊಡೋದಕ್ಕೆ ಒಂದು ಗಿಫ್ಟ್ ಪ್ಯಾಕ್ ಥರ ಅಂತ ಅಷ್ಟೇ ಅಲ್ಲ, ಇದನ್ನು ನೋಡಿದಾಗ ನನಗೆ ಎಷ್ಟು ಸಂತೋಷ ಆಯಿತು ಅಂತಂದರೆ, ನಿಜವಾಗಿಯೂ ನೀವು ಕೂಡ ಇದನ್ನು ನೋಡಿದರೆ ತುಂಬ ಸಂತೋಷ ಪಡ್ತೀರಿ. ಈ ಜೊತೆಗೆ ಇದರಲ್ಲಿ ಒಂದು ಪುಸ್ತಕವನ್ನು ಹಾಕಿ ಕೊಡೋದ್ರ ಮೂಲಕ ಆ ಪುಸ್ತಕವನ್ನು ಪಡೆಯುವವನು ಮತ್ತು ಕೊಡುವವನು ಇಬ್ಬರಿಗೂ ಸಂತೋಷ ಆಗುತ್ತೆ. ನಾನಂತೂ ನಿಜವಾಗಿ ಈ ಬಾಕ್ಸ್ ಬಾಕ್ಸನ್ನು ಬಳಸೋಣ ಅಂತ ಇದ್ದೀನಿ. ನೀವು ಖಂಡಿತ ನೋಡಿದ್ರೆ ಇದನ್ನು ಬಳಸ್ತೀರಿ, ಬಳಸಬೇಕು, ಎಲ್ಲರೂ ಸೇರಿ ಬಳಸೋಣ. ಯಾಕಂದರೆ ಇದು ಒಂದು ಅರ್ಥದಲ್ಲಿ ನಾವು ಕನ್ನಡವನ್ನು ಬೆಳೆಸುವಂಥ ಪ್ರಕ್ರಿಯೆ. ನಮಸ್ಕಾರ.